Hi friends, welcome to N T A fashions Kannada. Friends, ಇವತ್ತಿನ ವಿಡಿಯೋದಲ್ಲಿ ಯಾವುದೇ ಥರ ಕಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ ತೋರಿಸ್ತಾ ಇಲ್ಲ. ಒಂದು ದಿನದಲ್ಲಿ ನಾನು ಎಷ್ಟು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ, ಯಾವ ಥರ ಸ್ಟಿಚ್ ಮಾಡಿದ್ದೀನಿ, ಯಾವ ಡಿಸೈನನ್ನು ಸ್ಟಿಚ್ ಮಾಡಿದ್ದೀನಿ ಅಂತ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಐದು ಬ್ಲೌಸನ್ನು ನಾನು ಸ್ಟಿಚ್ ಮಾಡಿದ್ದೀನಿ. ಒಂದೊಂದಕ್ಕೂ ಒಂದೊಂದು ಥರ ಡಿಸೈನ್ ಅನ್ನೋದಿದೆ ಫ್ರೆಂಡ್ಸ್. ಕೆಲವೊಂದು ಡಿಸೈನ್ಸನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ, ಒಂದು ಸಲ ವಿಸಿಟ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಫಸ್ಟ್ ಬ್ಲೌಸ್ ಡಿಸೈನ್ ಬಂದು ಈ ಥರ ಇದೆ ಫ್ರೆಂಡ್ಸ್. ಈ ಥರ ನಾನು ಸ್ಟಿಚ್ ಮಾಡಿದ್ದೀನಿ. ಈ ಡಿಸೈನ್ಗೆ ಈ ಥರ ಮಧ್ಯದಲ್ಲಿ ಒಂದು ಬಟನ್ ಅನ್ನು ಕೊಟ್ಟು ಈ ಥರ ಡೋರಿಯನ್ನು ಕೊಟ್ಟಿದ್ದೀನಿ. ನೋಡಿ, ಬ್ಯಾಕ್ ನೆಕ್ಕಿಗೆ ಈ ಥರ ಡಿಸೈನನ್ನು ಮಾಡಿದ್ದೀನಿ. ಹಾಗೆಯೇ ಈ ಬ್ಲೌಸ್ಗೆ ಸ್ಲೀವ್ಸಲ್ಲೂ ಸಹ ಡಿಸೈನ್ ಬರುತ್ತೆ ಫ್ರೆಂಡ್ಸ್. ಈ ಥರ ಸ್ಲೀವ್ಸು ತುಂಬಾ ಟ್ರೆಂಡಿಂಗಲ್ಲಿ ನಡೀತಾ ಇದೆ ಫ್ರೆಂಡ್ಸ್. ಈ ಥರ ಸ್ಲೀವ್ಸ್ಗೆ ಫ್ರಿಲ್ಸನ್ನು ಕೊಟ್ಟು ಒಂದು ಬಟನನ್ನು ಕೊಟ್ಟಿದ್ದೀನಿ. ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ತುಂಬ ಜನ ಈ ಥರ ಡಿಸೈನ್ಸ್ ಅನ್ನೋದು ಕೇಳ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿ, ಫ್ರಂಟ್ ಪಾರ್ಟಲ್ಲಿ ಯಾವುದೇ ಥರ ಡಿಸೈನ್ ಅನ್ನೋದು ಬರೋದಿಲ್ಲ ಫ್ರೆಂಡ್ಸ್. ನೆಕ್ಕಿಗೆ ನಾನು ಈ ಥರ ಗ್ರೀನ್ ಕಲರ್ ಕ್ಲಾತಲ್ಲಿ ಪೈಪಿಂಗನ್ನು ಕೊಟ್ಟಿದ್ದೀನಿ. ಬ್ಯಾಕ್ ಪಾರ್ಟಲ್ಲೂ ನೆಕ್ಕಿಗೆ ಪೈಪಿಂಗ್ ಕೊಟ್ಟಿದ್ದೀನಿ. ಫ್ರಂಟ್ ಪಾರ್ಟಲ್ಲೂ ಅದೇ ಕ್ಲಾತಲ್ಲಿ ನಾನು ಪೈಪಿಂಗನ್ನು ಕೊಟ್ಟಿದ್ದೀನಿ. ಈ ಬ್ಲೌಸ್ ಫಿನಿಶಿಂಗ್ ಅನ್ನೋದು ಈ ಥರ ಕಾಣಿಸ್ತಾ ಇದೆ. ತುಂಬಾ ನೀಟಾಗಿ ಫಿನಿಶಿಂಗ್ ಬಂದಿದೆ ಫ್ರೆಂಡ್ಸ್. ಹಾಗೆಯೇ ಇದಕ್ಕೆ ನಾನು ಸಿಂಪಲ್ಲಾಗಿ ಈ ಥರ ಡೋರಿ ಬೆಲ್ಸನ್ನು ಮಾಡಿದ್ದೀನಿ. ಈ ಡಿಸೈನ್ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನೋ ಇಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್. ಈ ಡಿಸೈನ್ ಬೇಕು ಅಂದರೆ ನೆಕ್ಸ್ಟ್ ಯಾವಾಗಲಾದರೂ ನಾನು ತೋರಿಸ್ತೀನಿ. ಇನ್ನು ನೆಕ್ಸ್ಟ್ ಬ್ಲೌಸನ್ನು ನೋಡೋಣ. ಈ ಬ್ಲೌಸ್ಗೆ ನಾನು ಯಾವುದೇ ಥರ ಡಿಸೈನನ್ನು ಮಾಡಿಲ್ಲ ಫ್ರೆಂಡ್ಸ್. ರೌಂಡ್ ನೆಕ್ಕನ್ನು ಇಟ್ಟು ಈ ಥರ ಸಿಲ್ವರ್ ಕ್ಲಾತಲ್ಲಿ ನಾನು ಪೈಪಿಂಗನ್ನು ಕೊಟ್ಟಿದ್ದೀನಿ. ಹಾಗೆಯೇ ಇದಕ್ಕೂ ಸಹ ಡೋರೀಸನ್ನು ಕೊಟ್ಟು ಈ ಥರ ಸಿಂಪಲ್ಲಾಗಿ ಬೆಲ್ಸನ್ನು ಮಾಡಿದ್ದೀನಿ. ತುಂಬಾ ಸಿಂಪಲ್ಲಾಗಿದೆ ಫ್ರೆಂಡ್ಸ್. ಡೈಲಿ ವೇರ್ ಸ್ಯಾರಿ ಆಗಿರೋದ್ರಿಂದ ಸಿಂಪಲ್ಲಾಗಿ ಇದಕ್ಕೆ ಪೈಪಿಂಗನ್ನು ಕೊಟ್ಟಿದ್ದೀನಿ. ನೋಡಿ, ಫ್ರಂಟ್ ಪಾರ್ಟಲ್ಲೂ ಸಹ ನೆಕ್ಕಿಗೆ ಸಿಲ್ವರ್ ಕ್ಲಾತಲ್ಲಿ ಪೈಪಿಂಗ್ ಕೊಟ್ಟಿದ್ದೀನಿ ಅಷ್ಟೇ ಈ ಬ್ಲೌಸ್ಗೆ. ಈಗ ನೆಕ್ಸ್ಟ್ ಬ್ಲೌಸ್ ನೋಡೋಣ. ಈ ಬ್ಲೌಸ್ಗೆ ಈ ಥರ ನಾನು ಪ್ಯಾಚ್ ವರ್ಕ್ ಡಿಸೈನನ್ನು ಕೊಟ್ಟು ಈ ಕಡೆ ಎಡ್ಜಲ್ಲಿ ಲೇಸ್ ಕೊಟ್ಟು ಈ ಕಡೆಗೆ ನಾನು ಪೈಪಿಂಗನ್ನು ಕೊಟ್ಟಿದ್ದೀನಿ. ಇದು ಲೀಪ್ ಡಿಸೈನ್ ಬರುತ್ತೆ ಫ್ರೆಂಡ್ಸ್. ಆಲ್ರೆಡಿ ಈ ಥರ ಡಿಸೈನ್ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ಚೆಕ್ ಮಾಡಿ. ಇನ್ನು ಫ್ರಂಟ್ ಪಾರ್ಟಲ್ಲಿ ನಮಗೆ ಈ ಥರ ಬರುತ್ತೆ. ಇಲ್ಲೂ ಸಹ ನಾನು ಈ ಥರ ಗೋಲ್ಡ್ ಕಲರ್ ಕ್ಲಾತಲ್ಲಿ ಪೈಪಿಂಗ್ ಕೊಟ್ಟಿದ್ದೀನಿ. ಇದಕ್ಕೆ ಡಿಫ್ರೆಂಟಾಗಿ ಈ ಥರ ಬೆಲ್ಸನ್ನು ಮಾಡಿದ್ದೀನಿ. ನೋಡಿ, ಎರಡು ಕಲರ್ ತಗೊಂಡು ಈ ಥರ ಫ್ರಿಲ್ಸ್ ಕೊಟ್ಟು ಬೆಲ್ಸನ್ನು ಮಾಡಿದ್ದೀನಿ. ಈ ಥರ ಸಿಂಪಲ್ ಡಿಸೈನ್ಸ್ಗೆ ನಾವು ಒಂದು ಐವತ್ತರಿಂದ ನೂರು ರೂಪಾಯಿ ಎಕ್ಸ್ಟ್ರಾ ಅಮೌಂಟು ಸಹ ತಗೊಳ್ಬೋದು. ಇನ್ನು ನೆಕ್ಸ್ಟ್ ಬ್ಲೌಸ್ ನೋಡೋಣ. ಈ ಬ್ಲೌಸ್ಗೂ ಸಹ ಈ ಥರ ಸಿಂಪಲ್ಲಾಗಿ ನಾನು ಪ್ಯಾಚ್ ವರ್ಕ್ ಡಿಸೈನನ್ನು ಕೊಟ್ಟಿದ್ದೀನಿ. ಇದು ಸಹ ಸ್ವಲ್ಪ ನಮಗೆ ಲೀಪ್ ಶೇಪೇ ಬರುತ್ತೆ, ಆದರೆ ಸ್ವಲ್ಪ ಡಿಫ್ರೆಂಟಾಗಿ ಪ್ಯಾಚ್ ವರ್ಕ್ ಕೊಟ್ಟಿದ್ದೀನಿ. ಹಾಗೆಯೇ ನೆಕ್ಕಿಗೆ ನಾನು ಈ ಬಾರ್ಡರ್ ಕ್ಲಾತ್ ಕಲರ್ ಏನಿದೆ ಆ ಕಲರಲ್ಲಿ ಪೈಪಿಂಗನ್ನು ಕೊಟ್ಟಿದ್ದೀನಿ. ಎಡ್ಜಸ್ಸಲ್ಲಿ ಈ ಥರ ಲೇಸನ್ನು ಕೊಟ್ಟು ಸ್ಟಿಚ್ ಮಾಡಿದ್ದೀನಿ.
ಈ ಡಿಸೈನು ಸಹ ತುಂಬಾ ಈಸಿಯಾಗಿ ಬಿಗಿನರ್ಸು ಸಹ ಸ್ಟಿಚ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಇದಕ್ಕೆ ಡೋರಿನೂ ಸಹ ಸ್ವಲ್ಪ ಡಿಫ್ರೆಂಟಾಗಿ ಇಟ್ಟಿದ್ದೀನಿ, ಡಬಲ್ ಕಲರಲ್ಲಿ. ಇಲ್ಲೇನು ನಾವು ಪ್ಯಾಚ್ ವರ್ಕ್ಗೆ ಕೊಟ್ಟಿದ್ದೀವೋ ಅದೇ ಕ್ಲಾತನ್ನು ಮಧ್ಯದಲ್ಲಿ ಯೂಸ್ ಮಾಡಿಕೊಂಡು ಈ ಥರ ಬೆಲ್ಸನ್ನು ಮಾಡಿದ್ದೀನಿ. ಈ ಡಿಸೈನು ಸಹ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್, ಒಂದ್ಸಲ ಚೆಕ್ ಮಾಡಿ ನೋಡಿ. ಫ್ರಂಟ್ ಪಾರ್ಟಲ್ಲಿ ಈ ಥರ ಇದೆ. ಫ್ರಂಟ್ ನೆಕ್ಕಿಗೆ ಬ್ಯಾಕ್ ಪಾರ್ಟಲ್ಲಿ ಯಾವ ಕ್ಲಾತಲ್ಲಿ ನಾನು ಪೈಪಿಂಗನ್ನು ಕೊಟ್ಟಿದ್ದೀನೋ ಅದೇ ಕ್ಲಾತಲ್ಲಿ ಪೈಪಿಂಗ್ ಕೊಟ್ಟಿದ್ದೀನಿ. ಫ್ರಂಟಲ್ಲಿ ಈ ಥರ ರೌಂಡ್ ನೆಕ್ ಶೇಪ್ ಬರುತ್ತೆ. ಇದಕ್ಕೆ ಈ ಥರ ಕ್ಲಾತಲ್ಲಿ ನಾನು ಪೈಪಿಂಗ್ ಕೊಟ್ಟಿದ್ದೀನಿ. ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನೋಡಿ. ಈ ಥರ ಆಪೋಸಿಟ್ ಕಲರಲ್ಲಿ ನಾವು ಪೈಪಿಂಗ್ ಕೊಟ್ಟಿದ್ದೀವಿ ಅಂದರೆ ಬ್ಲೌಸ್ ಲುಕ್ ಅನ್ನೋದು ನಮಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಬ್ಲೌಸ್ ನೋಡೋಣ. ಈ ಬ್ಲೌಸ್ಗೆ ಈ ಥರ ನಾನು ಡಿಸೈನನ್ನು ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಈ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ವರ್ಕ್ ಮಾಡಿಸಿದಾಗ ಯಾವ ರೀತಿ ನಮಗೆ ಗ್ರ್ಯಾಂಡ್ ಲುಕ್ ಕೊಡುತ್ತೋ ಅದೇ ಥರ ಈ ಡಿಸೈನ್ ಲುಕ್ ಅನ್ನೋದು ಬರುತ್ತೆ. ಇದಕ್ಕೂ ಸಹ ಡೋರಿಯನ್ನು ಕೊಟ್ಟಿದ್ದೀನಿ, ಸಿಂಪಲ್ಲಾಗಿ ಬೆಲ್ಸನ್ನು ಮಾಡಿದ್ದೀನಿ ಫ್ರೆಂಡ್ಸ್. ತುಂಬಾ ಗ್ರ್ಯಾಂಡಾಗಿ ಡಿಸೈನ್ ಕಾಣಿಸ್ತಾ ಇರೋದ್ರಿಂದ ಬೆಲ್ಸನ್ನು ನಾನು ಸಿಂಪಲ್ಲಾಗಿ ಕೊಟ್ಟಿದ್ದೀನಿ. ನೋಡಿ ಈ ಡಿಸೈನ್ಗೆ ಈ ಥರ ಸಣ್ಣ ಸಣ್ಣ ಫ್ಲವರ್ಸ್ ಥರ ಮಾಡಿ ಎಡ್ಜಸ್ಸಲ್ಲಿ ಒಂದೊಂದು ಮಣಿಯನ್ನು ಸ್ಟಿಚ್ ಮಾಡಿದ್ದೀನಿ. ಹಾಗೆಯೇ ಲೇಸ್ ಕೊಟ್ಟಿದ್ದೀನಿ, ಪೈಪಿಂಗು ಸಹ ಸ್ಟಿಚ್ ಮಾಡಿದ್ದೀನಿ. ಇನ್ನು ಫ್ರಂಟ್ ಪಾರ್ಟಲ್ಲಿ ಈ ಥರ ಕಾಣಿಸ್ತಾ ಇದೆ. ಫ್ರಂಟ್ ಪಾರ್ಟಲ್ಲಿ ಸೇಮ್ ನಾನು ಬ್ಯಾಕ್ ಪಾರ್ಟಲ್ಲಿ ಪೈಪಿಂಗ್ ಕೊಟ್ಟಿದ್ದೀನಲ್ಲ ಅದೇ ಪೈಪಿಂಗನ್ನು ಫ್ರಂಟ್ ಪಾರ್ಟಲ್ಲೂ ಸಹ ಕೊಟ್ಟಿದ್ದೀನಿ. ಈ ಬ್ಲೌಸ್ ಡಿಸೈನು ಸಹ ನಾನು ಹಿಂದಿನ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್, ಒಂದ್ಸಲ ಚೆಕ್ ಮಾಡಿ. ಈ ಐದು ಬ್ಲೌಸು ಸಹ ಒಂದೇ ಕಸ್ಟಮರ್ದು ಫ್ರೆಂಡ್ಸ್. ಅದರಲ್ಲೂ ನಾನು ಒಂದೇ ದಿನದಲ್ಲಿ ಈ ಬ್ಲೌಸಸನ್ನು ಸ್ಟಿಚ್ ಮಾಡಿದ್ದೀನಿ. ಅಂದರೆ ಇವತ್ತು ಬೆಳಗ್ಗೆಯಿಂದ ನಾಳೆ ಸಂಜೆ ಒಳಗಡೆ ನಾನು ಇಷ್ಟು ಬ್ಲೌಸಸನ್ನು ಸ್ಟಿಚ್ ಮಾಡಿದ್ದೀನಿ. ನೋಡಿ ಒಂದೇ ಕಸ್ಟಮರ್ದು ಐದು ಬ್ಲೌಸನ್ನು ನಾನು ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸಸ್ ಡಿಸೈನ್ ಅನ್ನೋದು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ತೋರಿಸಿದ್ದೀನಿ. ಹಾಗೆಯೇ ಈ ವಿಡಿಯೋದಲ್ಲಿ ನಾನು ಕೆಲವೊಂದು ವಿಷಯಗಳ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದೇನು ಅಂದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಇರೋವಂಥವ್ರಿಗೆ ಯಾವ ರೀತಿ ಮೋಸ ಆಗುತ್ತೆ, ಹೇಗೆ ಫ್ರಾಡ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಹೌದು ಫ್ರೆಂಡ್ಸ್, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಫೇಕ್ ನಡೀತಾ ಇದೆ, ಹಾಗೇನೆ ಫ್ರಾಡ್ ಮಾಡ್ತಾ ಇದ್ದಾರೆ. ಯಾಕೆ ಈ ಥರ ಮಾಡ್ತಾರೆ ಅನ್ನೋದೇ ಅರ್ಥ ಆಗೋದಿಲ್ಲ ಫ್ರೆಂಡ್ಸ್. ಜೆನ್ಯೂನ್ ಆಗಿ ಯಾರೂ ವಿಡಿಯೋಸು ಮಾಡೋದಿಲ್ಲ, ಹಾಗೇನೆ ಕಷ್ಟಪಟ್ಟು ದುಡ್ದು ಸಹ ತಿನ್ನೋದಿಲ್ಲ ಫ್ರೆಂಡ್ಸ್. ನಾವು ತುಂಬಾ ಕಷ್ಟಪಟ್ಟು ವಿಡಿಯೋಸನ್ನು ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಆ ವಿಡಿಯೋಸನ್ನು ಯಾರೋ ಕಾಪಿ ಮಾಡಿ ಅವ್ರ ಚಾನಲಲ್ಲಿ ಅಪ್ಲೋಡ್ ಮಾಡ್ಕೊಳ್ತಾ ಇದ್ದಾರೆ. ಈ ಥರ ಫ್ರಾಡ್ ನನಗೆ ನಡೆದಿದೆ ಫ್ರೆಂಡ್ಸ್. ಇದ್ರ ಬಗ್ಗೆ ನನಗೂ ಸಹ ಗೊತ್ತಿರಲಿಲ್ಲ ಫ್ರೆಂಡ್ಸ್. ನಮ್ಮ ಸಬ್ಸ್ಕ್ರೈಬರ್ಸು, ನಮ್ಮ ವ್ಯೂವರ್ಸೇ ನನಗೆ ಕಮೆಂಟ್ ಮಾಡಿ ಇದ್ರ ಬಗ್ಗೆ ತಿಳಿಸಿದ್ದು. ತುಂಬ ಜನ ಕಮೆಂಟ್ ಮಾಡಿ ನನಗೆ ತಿಳಿಸಿದ್ದೀರ ಫ್ರೆಂಡ್ಸ್, ತುಂಬಾ thanks ನಿಮಗೆ. ಯಾರೋ ಕಾವ್ಯ ಕೃಷ್ಣ ಅನ್ನೋ ಯೂಟ್ಯೂಬ್ ಚಾನಲ್ನವರು ನನ್ನ ವಿಡಿಯೋಸನ್ನು ಕಾಪಿ ಮಾಡಿ ಅವ್ರ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದಾರೆ ಫ್ರೆಂಡ್ಸ್. ನನಗೆ ಈ ಇದ್ರ ಬಗ್ಗೆ ಗಮನಕ್ಕೆ ಬರಲಿಲ್ಲ. ನಿಮ್ಮ ಕಾಮೆಂಟ್ಸನ್ನು ನೋಡಿದ ಮೇಲೆ ನಾನು ಚೆಕ್ ಮಾಡಿದ್ದು. ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಎಲ್ಲ ಮಾಡ್ತಾರೆ ಅಂತ ನನಗೂ ಇದುವರೆಗೂ ಸಹ ಗೊತ್ತಿಲ್ಲ ಫ್ರೆಂಡ್ಸ್. ಇವರನ್ನು ನೋಡಿದ ಮೇಲೇ ನನಗೆ ಗೊತ್ತಾಗಿದ್ದು ಈ ಥರನೂ ಸಹ ಮಾಡ್ಬೋದು ಅಂತೇಳ್ಬಿಟ್ಟು.
ಇವರು ಚಾನಲನ್ನು ಇಟ್ಟಿದ್ದಾರೆ ಅಂದರೆ ಇವರು ಜೆನ್ಯೂನ್ ಆಗಿ ವಿಡಿಯೋಸನ್ನು ಮಾಡಿ ಅಪ್ಲೋಡ್ ಮಾಡಬೇಕು. ಇನ್ನು ಬೇರೆಯವರ ಚಾನಲಲ್ಲಿ ವಿಡಿಯೋಸನ್ನು ಕಾಪಿ ಮಾಡಿಕೊಂಡು ಅವ್ರ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ ಅಂದರೆ ಇವರು ಎಷ್ಟು ಬುದ್ಧಿವಂತರು ಇರ್ಬೋದು ಅಂತ ಯೋಚನೆ ಮಾಡಬೇಕು. ನಾವು ಒಂದು ವಿಡಿಯೋವನ್ನು ಮಾಡಿ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಎಷ್ಟು ಕಷ್ಟಪಡ್ತೀವಿ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ ಫ್ರೆಂಡ್ಸ್. ಇವರು ಈಸಿಯಾಗಿ ನಮ್ಮ ವಿಡಿಯೋನ ಕಾಪಿ ಮಾಡಿ ಅವ್ರ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಒಂದು ಮೂವತ್ತು ನಿಮಿಷ ವಿಡಿಯೋ ನಿಮಗೆ ಬರ್ತಾ ಇದೆ ಅಂದರೆ ಅದ್ರ ಹಿಂದೆ ನಮಗೆ ನಾಲ್ಕು ಅವರ್ ಆದರೂ ಶ್ರಮ ಇರುತ್ತೆ ಫ್ರೆಂಡ್ಸ್. ಯಾವುದೇ ಥರ ಕಷ್ಟಪಡದೆ ತುಂಬಾ ಈಸಿಯಾಗಿ ದುಡ್ಡು ಮಾಡೋಕ್ಕೆ ನೋಡ್ತಾ ಇರ್ತಾರೆ ಇಂಥವರು. ಇದೆಲ್ಲ ತುಂಬ ದಿನ ನಡೆಯೋದಿಲ್ಲ ಫ್ರೆಂಡ್ಸ್. ಇದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವ್ರಿಗೆ ನಾನು ಕಮೆಂಟ್ ಮಾಡಿ ಹೇಳಿದ್ದೀನಿ, ಈ ಥರ ಎಲ್ಲ ಮಾಡಿದ್ದೀರಿ ಅಂದರೆ ಕಂಪ್ಲೇಂಟ್ ಮಾಡ್ತೀನಿ ಅಂತೇಳ್ಬಿಟ್ಟು. ಕಮೆಂಟ್ ಮಾಡಿ ಆದಮೇಲೆ ನನ್ನ ವಿಡಿಯೋಸನ್ನು ಅಪ್ಲೋಡ್ ಮಾಡೋದು ಅವರು ನಿಲ್ಲಿಸಿದ್ದಾರೆ ಫ್ರೆಂಡ್ಸ್. ಇದು ಕಂಟಿನ್ಯೂ ಆಗಿದೆ ಅಂದರೆ ನಾನು ಕಂಪ್ಲೇಂಟ್ ಮಾಡ್ತಿದ್ದೆ, ಆದರೆ ಈಗ ನಾನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದೆಲ್ಲ ತುಂಬ ದಿನ ನಡೆಯೋದಿಲ್ಲ ಫ್ರೆಂಡ್ಸ್. ಕಾಪಿರೈಟ್ ಇಶ್ಯೂಸ್ ಎಲ್ಲ ಬರುತ್ತೆ, ಅದ್ರ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ. ಇದ್ರ ಬಗ್ಗೆ ಈಗ ಯಾಕೆ ನಾನು ಮಾತಾಡ್ತಾ ಇದ್ದೀನಿ ಅಂದರೆ ಈ ಥರ ಮೋಸ ಎಲ್ಲ ನಡೆಯುತ್ತೆ ಫ್ರೆಂಡ್ಸ್. ಅದ್ರ ಬಗ್ಗೆ ನಿಮಗೂ ಸಹ ಸ್ವಲ್ಪ ತಿಳುವಳಿಕೆ ಇರಲಿ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹಾಗೆಯೇ ಈ ವಿಡಿಯೋದಲ್ಲಿ ನಾನು ನಾನು ಹೊಲ್ದಿರೋಂಥ ಕೆಲವೊಂದು ಬ್ಲೌಸ್ ಡಿಸೈನ್ಸನ್ನು ತೋರಿಸಿದ್ದೀನಿ ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ವಿಡಿಯೋ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದರೂ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಯಾವುದೇ ಥರ ವಿಡಿಯೋ ಹಾಕಿದ್ರೂ ಸಹ ಮೊದಲು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching.